ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಒಂದು ಕಾಲದಲ್ಲಿ ಮಹಾಶಿವನು ಕೈಲಾಸ ಪರ್ವತದ ಮೇಲೆ ವಿಶ್ರಾಂತಿ ಪಡೆಯುತ್ತಿದ್ದರು. ಆಗ nandi ಯು ಮಹಾಶಿವನ ಬಳಿಗೆ ಬಂದು, ಪ್ರಭು, ನನ್ನ ಮನಸ್ಸಿನಲ್ಲಿ ಒಂದು ಸಂದೇಹ ಮೂಡುತ್ತಿದೆ, ದಯವಿಟ್ಟು ಅದಕ್ಕೆ ಉತ್ತರ ನೀಡಿ ಎಂದು ಕೇಳಿದರು. nandi ಯ ಮಾತುಗಳನ್ನು ಕೇಳಿದ ಮಹಾಶಿವನು, nandi, ನಿನ್ನ ಮನಸ್ಸಿನಲ್ಲಿರುವ ಆ ಸಂದೇಹವೇನು, ನಿರ್ಭಯವಾಗಿ ಕೇಳು ಎಂದರು. ಶಿವನ ಮಾತನ್ನು ಕೇಳಿದ nandi, ಪ್ರಭು, ಮನುಷ್ಯರು ಯಾರ ಮೇಲೆ ನಂಬಿಕೆ ಇಡಬಾರದು? ಆ ರೀತಿ ನಂಬಿಕೆ ಇಟ್ಟರೆ ಅವರು ಜೀವನದಲ್ಲಿ ಹೇಗೆ ಮೋಸ ಹೋಗುತ್ತಾರೆ? ಆಗ ಶಿವನು, nandi, ನಿನ್ನ ಸಂದೇಹಕ್ಕೆ ಒಂದು ಕಥೆಯ ಮೂಲಕ ಉತ್ತರ ಹೇಳುತ್ತೇನೆ, ಇದನ್ನು ಶ್ರದ್ಧೆಯಿಂದ ಕೇಳು ಎಂದು ಮಹಾಶಿವನು ಕಥೆಯನ್ನು ಶುರು ಮಾಡುತ್ತಾರೆ. ಫ್ರೆಂಡ್ಸ್, ಈ ಸ್ಟೋರಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಆದ್ದರಿಂದ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮೊದಲು ಈ ವಿಡಿಯೋಗೊಂದು ಲೈಕ್ ನೀಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಮೆಂಟ್ ಬಾಕ್ಸ್ ಅಲ್ಲಿ OmNamahShivaya ಎಂದು ಕಮೆಂಟ್ ಮಾಡೋ ಮೂಲಕ ನಿಮ್ಮ ಕೃತಜ್ಞತೆಗಳನ್ನು ತಿಳಿಸಿ. ಪೂರ್ವ ಕಾಲದಲ್ಲಿ ಒಂದು ಊರಿನಲ್ಲಿ ಸುರೇಶನೆಂಬ ರೈತನಿದ್ದನು. ಅವನು ಬಹಳಷ್ಟು ಶ್ರೀಮಂತ. ಸುರೇಶನಿಗೆ 4 ಮಂದಿ ಗಂಡು ಮಕ್ಕಳು. ಅವರು ಬೆಳೆಯುತ್ತಾ ದೊಡ್ಡವರಾಗುತ್ತಿದ್ದರು. ಫ್ರೆಂಡ್ಸ್, ಸುರೇಶನ ಮೂವರು ಹಿರಿಯ ಮಕ್ಕಳು ಬುದ್ಧಿವಂತರು ಮತ್ತು ಚುರುಕಾಗಿದ್ದರು. ಆದರೆ ಕಿರಿಯ ಮಗ ಸ್ವಲ್ಪ ಮಂದ ಬುದ್ಧಿಯವನು. ಆದರೆ ಸುರೇಶನ ಕಿರಿಯ ಮಗನಲ್ಲಿ ಒಂದು ವಿಶೇಷವಿತ್ತು. ಅವನ ಬುದ್ಧಿ ಕಡಿಮೆ ಇದ್ದರೂ ದೇಹವು ಬಹಳ ಬಲಿಷ್ಠವಾಗಿ ಮತ್ತು ಆರೋಗ್ಯಕರವಾಗಿತ್ತು. ಒಂದು ದಿನ ಸುರೇಶನು ತನ್ನ ಮಕ್ಕಳ ಬಗ್ಗೆ ಯೋಚನೆ ಮಾಡುತ್ತಿದ್ದನು. ಆಗ ಅವನ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂತು. ನನ್ನ ಮೂವರು ಮಕ್ಕಳು ಬುದ್ಧಿವಂತರು, ಚುರುಕಾಗಿದ್ದಾರೆ, ಅವರು ಹೇಗಾದರೂ ತಮ್ಮ ಜೀವನವನ್ನು ನಡೆಸಿಕೊಳ್ಳಬಲ್ಲರು. ಆದರೆ ಕಿರಿಯ ಮಗ ಮಂದಬುದ್ಧಿ, ಅವನ ಜೀವನದ ಬಗ್ಗೆ ನನಗೆ ಆತಂಕವಿದೆ ಎಂದು ಯೋಚಿಸಿ ಒಂದು ನಿರ್ಧಾರಕ್ಕೆ ಬಂದನು. ಕಿರಿಯ ಮಗನನ್ನು ಪೈಲ್ವಾನ್ ಆಗಿ ತಯಾರು ಮಾಡಬೇಕೆಂದು ನಿರ್ಧಾರ ಮಾಡಿದನು. ಈಗ ಸುರೇಶನು ತನ್ನ ಕಿರಿಯ ಮಗನಿಗೆ ಪೈಲ್ವಾನ್ ತರ ತರಬೇತಿ ನೀಡಲು ಪ್ರಾರಂಭಿಸಿದನು. ಅವನಿಗೆ ಉತ್ತಮ ಪೌಷ್ಟಿಕ ಆಹಾರ ನೀಡಲು ಆರಂಭಿಸಲಾಯಿತು. ಕೆಲವೇ ದಿನಗಳಲ್ಲಿ ರೈತರ ಕಿರಿಯ ಮಗ ಬಹಳ ಬಲಶಾಲಿಯಾದನು. ಅವನು ಪ್ರತಿದಿನ ವ್ಯಾಯಾಮ ಮಾಡುತ್ತಿದ್ದನು, ಓಡುತ್ತಿದ್ದನು ಮತ್ತು ಕುಸ್ತಿಯ ಕಲೆಗಳನ್ನು ಕಲಿಯುತ್ತಿದ್ದನು. ಪ್ರತಿದಿನ ಹೊಸ ದಾವುಗಳು ಮತ್ತು ಪಟ್ಟುಗಳನ್ನು ಅಭ್ಯಾಸ ಮಾಡುತ್ತಿದ್ದನು. ಹೀಗೆ ಸಮಯ ಸಾಗಿತು. ಕೆಲವು ಕಾಲದ ನಂತರ ಸುರೇಶನು ತನ್ನ ಮೂವರು ಹಿರಿಯ ಗಂಡು ಮಕ್ಕಳ ಮದುವೆ ಮಾಡಿದನು. ಮದುವೆಯಾದ ನಂತರ ಮೂವರು ಸೊಸೆಯಂದಿರು ಕಿರಿಯ ಭಾವನನ್ನು ನೋಡಿ ಪ್ರತಿದಿನ ಅಸೂಯೆ ಪಡುತ್ತಿದ್ದರು. ಅವರು ತಮ್ಮ ಮನಸ್ಸಿನಲ್ಲಿ, ಈ ಕಿರಿಯ ಭಾವ ಯಾವುದೇ ಕೆಲಸ ಮಾಡುವುದಿಲ್ಲ, ಇಡೀ ದಿನ ಕುಸ್ತಿ ಅಭ್ಯಾಸ ಮಾಡುತ್ತಾನೆ, ಒಳ್ಳೊಳ್ಳೆ ಪದಾರ್ಥಗಳನ್ನು ತಿನ್ನುತ್ತಾನೆ, ನಾವು ಮತ್ತು ನಮ್ಮ ಗಂಡಂದಿರು ಇಡೀ ದಿನ ಕೆಲಸದಲ್ಲಿ ಮುಳುಗಿರುತ್ತೇವೆ, ಆದರೆ ಇವನು ಮಾತ್ರ ಸುಖವಾಗಿ ಜೀವನ ನಡೆಸುತ್ತಿದ್ದಾನೆ ಎಂದುಕೊಳ್ಳುತ್ತಿದ್ದರು. ಆಗ ಮೂವರು ಅಣ್ಣಂದಿರು ಪ್ರತ್ಯೇಕವಾಗುವಂತೆ ಯೋಜನೆ ಮಾಡಿದರು. ಅವರು ಪ್ರತಿದಿನ ಸುರೇಶನೊಂದಿಗೆ ಜಗಳವಾಡಲು ಪ್ರಾರಂಭಿಸಿದರು. ಇದೆಲ್ಲವನ್ನು ನೋಡಿದ ಸುರೇಶನು ಯೋಚನೆ ಮಾಡುವುದಕ್ಕೆ ಶುರು ಮಾಡಿದನು. ಈಗ ಕಿರಿಯ ಮಗನ ಮದುವೆಯನ್ನು ಮಾಡಬೇಕೆಂದು ಯೋಚನೆ ಮಾಡಿ ಪಕ್ಕದ ಊರಿನಿಂದ ಕಿರಿಯ ಮಗನಿಗೆ ಸಂಬಂಧವನ್ನು ನಿಗದಿಪಡಿಸಿದನು.
ರೈತನ ಕಿರಿಯ ಸೊಸೆ ಬಹಳ ಸುಂದರಳು, ವಿದ್ವಾಂಸಳು. ಶಿವನು ನಂದಿಗೆ, nandi, ಆ ಪೈಲ್ವಾನನ ಹೆಂಡತಿಯಷ್ಟು ಸುಂದರಿ ಆ ಊರಿನಲ್ಲಿ ಬೇರೆ ಯಾರೂ ಇರಲಿಲ್ಲ. ಅವಳಿಗೆ ಅನೇಕ ವಿದ್ಯೆಗಳ ಜ್ಞಾನವಿತ್ತು. ಮದುವೆಯಾದ ನಂತರ ಮನೆಯಲ್ಲಿ ಜಗಳಗಳು ಇರಬಾರದೆಂದು ರೈತನು ತನ್ನ 4 ಮಕ್ಕಳನ್ನು ಬೇರ್ಪಡಿಸಿದನು. ನಾಲ್ವರು ಪ್ರತ್ಯೇಕವಾದ ನಂತರ ಮೂವರು ಹಿರಿಯ ಮಕ್ಕಳು ಬುದ್ಧಿವಂತರು. ಅವರು ವ್ಯಾಪಾರಗಳನ್ನು ಪ್ರಾರಂಭಿಸಿದರು. ಹಾಗಾಗಿ ಒಳ್ಳೆಯ ಸಂಪಾದನೆ ಮಾಡುತ್ತಿದ್ದರು. ಅವರಿಗೆ ಎಲ್ಲ ಕೆಲಸಗಳು ತಿಳಿದಿದ್ದವು. ವ್ಯವಸಾಯದಲ್ಲಿಯೂ ಬಹಳ ಶ್ರಮ ಪಡುತ್ತಿದ್ದರು. ಹಾಗಾಗಿ ಅವರ ಜೀವನವು ಸರಾಗವಾಗಿ ಸಾಗುತ್ತಿತ್ತು. ಆದರೆ ಆ ಪೈಲ್ವಾನ್ಗೆ ಕುಸ್ತಿಯ ಹೊರತು ಬೇರೇನು ತಿಳಿದಿರಲಿಲ್ಲ. ಅವನಿಗೆ ಉತ್ತಮ ಊಟ ಮತ್ತು ಪ್ರತಿದಿನದ ಅಭ್ಯಾಸ ಮಾತ್ರ ಗೊತ್ತಿತ್ತು. ಕ್ರಮೇಣ ಮನೆಯಲ್ಲಿದ್ದ ಧಾನ್ಯವು ಮುಗಿದು ಹೋಯಿತು. ಹೀಗಾಗಿ ಅತಿ ಬೇಗನೆ ಮನೆಯಲ್ಲಿ ಬಡತನ ಬಂದಿತು. ಹೆಂಡತಿ ಅವನನ್ನು ಕೆಲಸ ಮಾಡಲು ಕಳುಹಿಸುತ್ತಿದ್ದಳು. ಪ್ರತಿದಿನ ಗಂಡನೊಂದಿಗೆ ಜಗಳವಾಡುತ್ತಿದ್ದಳು. ಒಳ್ಳೆಯ ಊಟ ಬೇಕೆಂದು ಹೇಳುತ್ತೀಯಾ, ಆದರೆ ಕೆಲಸ ಮಾಡುವುದಿಲ್ಲ. ಹೀಗೆ ನಮ್ಮ ಜೀವನ ಹೀಗೆ ಸಾಗುತ್ತದೆ ಎಂದು ತನ್ನ ಗಂಡನ ಬಳಿ ಜಗಳವಾಡುವುದಕ್ಕೆ ಶುರು ಮಾಡುತ್ತಾಳೆ. ಈಗ ಇಬ್ಬರ ನಡುವೆ ಜಗಳಗಳು ಹೆಚ್ಚಾದವು. ಒಂದು ದಿನ ಪೈಲ್ವಾನ್ ಹೆಂಡತಿ ಅವನಿಗೆ, ನೀನು ರಾಜನ ಬಳಿಗೆ ಹೋಗಿ ರಾಜನಿಗೆ ನನಗೆ ಉದ್ಯೋಗ ಕೊಡಿ ಎಂದು ಕೇಳು ಎಂದು ಹೇಳುತ್ತಾಳೆ. ಆಗ ಪೈಲ್ವಾನ್, ನೀನು ಏನು ಹೇಳುತ್ತಿದ್ದೀಯಾ? ನನಗೆ ಯಾವುದೇ ಕೆಲಸ ಗೊತ್ತಿಲ್ಲ, ಕೇವಲ ಹೋರಾಟ ಮಾತ್ರ ಮಾಡಬಲ್ಲೆ. ಪೈಲ್ವಾನ್ ಅನ್ನು ಇಟ್ಟುಕೊಂಡು ರಾಜನು ಏನು ಮಾಡುತ್ತಾನೆ? ನನಗೆ ಊಟ ಮಾಡುವುದು ಮಾತ್ರ ಗೊತ್ತು, ಬೇರೆ ಯಾವುದು ಕೆಲಸ ಗೊತ್ತಿಲ್ಲ. ಅಲ್ಲಿ ಉದ್ಯೋಗ ಹೇಗೆ ಸಿಗುತ್ತದೆ? ಸಿಕ್ಕರು ನಾನು ಏನು ಮಾಡುತ್ತೇನೆ ಎಂದು ಆ ಪೈಲ್ವಾನ್ ತನ್ನ ಹೆಂಡತಿಗೆ ಹೇಳುತ್ತಾನೆ. ಆಗ ಪೈಲ್ವಾನ್ ಹೆಂಡತಿ, ನೀನು ಆ ಚಿಂತೆ ಮಾಡಬೇಡ, ನಾನು ಹೇಳಿದಂತೆ ಮಾಡು, ನನ್ನ ಮಾತು ಕೇಳಿ ರಾಜನ ಬಳಿಗೆ ಹೋಗು. ಅಲ್ಲಿ ರಾಜನಿಗೆ ನನಗೆ ಉದ್ಯೋಗ ಬೇಕೆಂದು ಹೇಳು. ಅಕಸ್ಮಾತ್ ಆಗಿ ರಾಜನು ಒಪ್ಪಿದರೆ ಈ ರೀತಿಯಾಗಿ ಹೇಳು, ರಾಜ, ನಾನು ಲಕ್ಷ್ಮಣನ ಹುದ್ದೆಯಲ್ಲಿ ಕೆಲಸ ಮಾಡುತ್ತೇನೆ ಎಂದು ಹೇಳು ಎಂದಳು. ಹೆಂಡತಿಯ ಮಾತನ್ನು ಕೇಳಿ ಪೈಲ್ವಾನ್, ಲಕ್ಷ್ಮಣ ಹಾಗೆಂದರೆ ಏನು ಎಂದು ಕೇಳುತ್ತಾನೆ. ಆಗ ಬುದ್ಧಿವಂತ ಹೆಂಡತಿ ಲಕ್ಷ್ಮಣನ ಅರ್ಥವನ್ನು ವಿವರಿಸಿದಳು. ನೋಡು, ರಾಜನ ಬಳಿ ಒಬ್ಬ ಕೆಲಸಗಾರನು ದಿನಕ್ಕೆ ಲಕ್ಷ ಟಂಕಗಳ ಸಂಬಳ ಪಡೆಯುತ್ತಾನೆ. ಅವನನ್ನು ಲಕ್ಷ್ಮಣ ಎಂದು ಕರೆಯುತ್ತಾರೆ. ಅವನ ಕೆಲಸವೇನೆಂದರೆ ರಾಜನಿಗೆ ಸಾಧ್ಯವಾಗದ ಕೆಲಸ, ಸೈನ್ಯಕ್ಕೆ ಸಾಧ್ಯವಾಗದ ಕೆಲಸ, ಮಂತ್ರಿಗಳಿಗೆ ಸಾಧ್ಯವಾಗದ ಕೆಲಸ, ಅಂತ ಕೆಲಸವನ್ನು ಲಕ್ಷ್ಮಣನು ಮಾಡುತ್ತಾನೆ. ಈ ಮಾತುಗಳನ್ನು ಕೇಳಿದ ಪೈಲ್ವಾನ್ ಎದರಿದನು. ಹೆಂಡತಿಗೆ, ನನಗೇನು ಗೊತ್ತಿಲ್ಲ, ಹಾಗಾದರೆ ಆ ಕೆಲಸವನ್ನು ನಾನು ಹೇಗೆ ಮಾಡುತ್ತೇನೆ ಎಂದು ಕೇಳಿದನು. ಆಗ ಹೆಂಡತಿ, ನೀನು ಚಿಂತೆ ಮಾಡಬೇಡ, ನಾನು ಇರುವೆನಲ್ಲವೇ, ನೀನು ರಾಜನ ಬಳಿಗೆ ಹೋಗು, ಅಲ್ಲಿ ನನಗೆ ಲಕ್ಷ್ಮಣನ ಕೆಲಸ ಬೇಕು ಎಂದು ಹೇಳು ಎಂದಳು. ಫ್ರೆಂಡ್ಸ್, ಪೈಲ್ವಾನ್ ಹೆಂಡತಿಯ ಮಾತುಗಳನ್ನು ಕೇಳಿ ಅರಮನೆಗೆ ಹೊರಟನು. ಉಗ್ರವಾಗಿ ರಾಜನ ದರ್ಬಾರಿಗೆ ಬಂದನು. ರಾಜನು ಅವನನ್ನು ನೋಡಿ ಬಲಶಾಲಿಯಾದ ಪೈಲ್ವಾನ್ ಅಂತ ವ್ಯಕ್ತಿ ಬಂದಿದ್ದಾನೆ ಎಂದು ರಾಜನು ಅರ್ಥ ಮಾಡಿಕೊಂಡನು. ಇವನು ಉದ್ಯೋಗಕ್ಕಾಗಿ ಬಂದಿದ್ದಾನೆ ಎಂದು, ನೀನು ಏಕೆ ಬಂದಿದ್ದೀಯಾ ಎಂದು ರಾಜನು ಪ್ರಶ್ನೆ ಮಾಡುತ್ತಾನೆ. ಆಗ ಪೈಲ್ವಾನ್, ರಾಜ, ನನಗೆ ಕೆಲಸ ಬೇಕು. ಆಗ ರಾಜನು, ಸರಿ, ಯಾವ ಕೆಲಸ ಬೇಕು, ನೀನು ನಮಗೆ ಏನು ಕೆಲಸ ಮಾಡುತ್ತೀಯಾ ಎಂದು ಕೇಳಿದರು. ಆಗ ಪೈಲ್ವಾನ್, ರಾಜ, ನಿಮಗೆ ಸಾಧ್ಯವಾಗದ ಕೆಲಸ, ನಿಮ್ಮ ಸೈನ್ಯಕ್ಕೆ ಸಾಧ್ಯವಾಗದ ಕೆಲಸ, ಮಂತ್ರಿಗಳಿಗೂ ಕೂಡ ಸಾಧ್ಯವಾಗದ ಕೆಲಸ. ಅಂತ ಕೆಲಸವನ್ನು ನಾನು ಮಾಡುತ್ತೇನೆ, ಆದರೆ ಅದಕ್ಕೆ ಬದಲಾಗಿ ದಿನಕ್ಕೆ ಲಕ್ಷ ಟಂಕಗಳು ವೇತನ ಬೇಕು ಎಂದನು. ಅದಕ್ಕೆ ರಾಜನು, ಅಂದರೆ ಲಕ್ಷ್ಮಣನ ಕೆಲಸ ಮಾಡುತ್ತೀಯಾ ಎಂದನು. ಅದಕ್ಕೆ ಪೈಲ್ವಾನ್, ಹೌದು ರಾಜ, ನಾನು ಲಕ್ಷ್ಮಣನ ಕೆಲಸ ಮಾಡುತ್ತೇನೆ ಎಂದನು. ರಾಜನು ತನ್ನ ಮಂತ್ರಿಗಳೊಂದಿಗೆ ಚರ್ಚೆ ಮಾಡಿದರು. ಬಹಳ ಹೊತ್ತು ಯೋಚಿಸಿದ ನಂತರ ರಾಜನು ಪೈಲ್ವಾನ್ನನ್ನು ಲಕ್ಷ್ಮಣನಾಗಿ ನೇಮಕ ಮಾಡಿದರು. ಅವನಿಗೆ ಅರಮನೆಯ ಹೊರಗೆ ಒಂದು ಕೋಣೆಯನ್ನು ನೀಡಿದರು. ಆಗ ರಾಜನು, ನಮ್ಮ ಮಂತ್ರಿಗಳಿಗೆ ಅಥವಾ ಸೈನ್ಯಕ್ಕೆ ಯಾವುದೇ ಕೆಲಸ ಸಾಧ್ಯವಾಗದಿದ್ದರೆ ನಿನ್ನನ್ನು ಕರೆಯುತ್ತೇವೆ ಎಂದರು. ಆಗ ಪೈಲ್ವಾನ್ ಸಂತೋಷದಿಂದ ಮನೆಗೆ ಓಡಿದನು. ಹೆಂಡತಿಗೆ ರಾಜನು ಕೆಲಸ ಕೊಟ್ಟ ವಿಷಯ ಹೇಳಿದನು. ಆಗ ಹೆಂಡತಿ ತುಂಬಾ ಸಂತೋಷ ಪಟ್ಟಳು. ಫ್ರೆಂಡ್ಸ್, ಪೈಲ್ವಾನ್ ರಾಜನು ಕೊಟ್ಟ ಕೋಣೆಯಲ್ಲಿ ಇರಲು ಆರಂಭಿಸಿದನು. ಅಂದಿನಿಂದ ಪ್ರತಿದಿನ ಲಕ್ಷ ಟಂಕಗಳು ವೇತನ ಬರುತ್ತಿತ್ತು. ಈಗ ಪೈಲ್ವಾನ್ ಸುಖವಾಗಿ ಜೀವನ ನಡೆಸುತ್ತಿದ್ದಾನೆ. ಪೈಲ್ವಾನ್ ಪ್ರತಿದಿನವೂ ಕುಸ್ತಿ ಅಭ್ಯಾಸ ಮಾಡುತ್ತಿದ್ದ, ಚೆನ್ನಾಗಿ ಊಟ ಮಾಡುತ್ತಿದ್ದ, ತೋಟದಲ್ಲಿ ಸುತ್ತಾಡುತ್ತಿದ್ದ, ನೆಮ್ಮದಿಯಾಗಿ ನಿದ್ರೆ ಮಾಡುತ್ತಿದ್ದ. ಹೀಗೆ ಸಮಯ ಸಾಗುತ್ತಿತ್ತು. ಒಂದು ದಿನ ರಾಜ ಮತ್ತು ಮಂತ್ರಿಗಳು ಪೈಲ್ವಾನ್ನೊಂದಿಗೆ ಹೀಗೆಂದರು, ಇಂದು ನಮ್ಮನ್ನು ನಿಮ್ಮ ಮನೆಗೆ ಕರೆದುಕೊಂಡು ಹೋಗಿ, ನಿಮ್ಮ ಮನೆ ಹೇಗಿದೆ ಎಂದು ನಾವು ನೋಡಬೇಕು ಎಂದರು. ಈಗ ಪೈಲ್ವಾನ್ಗೆ ರಾಜನ ಮಾತನ್ನು ನಿರಾಕರಿಸಲು ಸಾಧ್ಯವಾಗಲಿಲ್ಲ. ಪೈಲ್ವಾನ್ ರಾಜ ಮತ್ತು ಮಂತ್ರಿಯನ್ನು ತನ್ನ ಮನೆಗೆ ಕರೆದುಕೊಂಡು ಬಂದನು. ಪೈಲ್ವಾನ್ನ ಹೆಂಡತಿ ಸುಶೀಲಾ ತುಂಬಾ ಸುಂದರವಾಗಿದ್ದಳು ಮತ್ತು ರುಚಿಕರವಾದ ಅಡುಗೆ ಮಾಡುತ್ತಿದ್ದಳು. ರಾಜ ಮತ್ತು ಮಂತ್ರಿ ಬಂದಿರುವುದನ್ನು ನೋಡಿದಳು. ಅವರಿಗಾಗಿ ಒಳ್ಳೆಯ ಭೋಜನವನ್ನು ತಯಾರಿಸಿದಳು. ಅವಳೇ ಸ್ವತಃ ಬಡಿಸಿದಳು. ರಾಜನ ಕಣ್ಣು ಪೈಲ್ವಾನ್ನ ಹೆಂಡತಿ ಮೇಲೆ ಬಿತ್ತು. ಅವಳನ್ನು ನೋಡಿದ ರಾಜ ಮೋಹಗೊಂಡನು, ಏಕೆಂದರೆ ಅವಳು ಅಷ್ಟೊಂದು ಸುಂದರವಾಗಿದ್ದಳು. ರಾಜನ ರಾಣಿಯರು ಸಹ ಅವಳ ಮುಂದೆ ಏನೂ ಅಲ್ಲ. ರಾಜನು ಅವಳ ಸೌಂದರ್ಯವನ್ನು ಕಂಡು ಆಶ್ಚರ್ಯಚಕಿತನಾದನು. ಭೋಜನ ಮಾಡಿದ ನಂತರ ರಾಜ ಮತ್ತು ಮಂತ್ರಿ ಹಿಂತಿರುಗಿ ಹೋದರು. ಈಗ ರಾಜನು ಮಂತ್ರಿಯೊಂದಿಗೆ ಮಾತನಾಡುತ್ತಾ, ಮಂತ್ರಿ, ಈ ಪೈಲ್ವಾನ್ನ ಹೆಂಡತಿ ಎಷ್ಟು ಸುಂದರವಾಗಿದ್ದಾಳೆ, ನಮ್ಮ ರಾಣಿಯರಿಗೂ ಇಷ್ಟು ಸೌಂದರ್ಯವಿಲ್ಲ. ಆಗ ಮಂತ್ರಿ, ಹೌದು ಮಹಾರಾಜ, ಅವಳು ಸುಂದರವಾಗಿದ್ದಾಳೆ, ಆದರೆ ಏನು ಮಾಡುವುದು, ಇದು ಅದೃಷ್ಟ, ಕೆಲವರಿಗೆ ರತ್ನ, ಕೆಲವರಿಗೆ ಇಂಗಾಲ. ಫ್ರೆಂಡ್ಸ್, ಆಗ ರಾಜನು ಮಂತ್ರಿಯೊಂದಿಗೆ, ಮಂತ್ರಿ, ನನಗೆ ಇವಳು ನನ್ನವಳಾಗಬೇಕು, ಅದಕ್ಕೆ ಏನು ಮಾಡಬೇಕು? ಫ್ರೆಂಡ್ಸ್, ಕಥೆಯನ್ನು ಮುಂದುವರಿಸೋಣ. ಶಿವನು ಹೀಗೆ ಹೇಳುತ್ತಾರೆ, nandi, ಆ ದುಷ್ಟ ರಾಜನು ಪೈಲ್ವಾನ್ ಹೆಂಡತಿಯನ್ನು ತನ್ನವಳನ್ನಾಗಿ ಮಾಡಿಕೊಳ್ಳಲು ಕುತಂತ್ರಗಳನ್ನು ಪ್ರಾರಂಭ ಮಾಡಿದನು. ಫ್ರೆಂಡ್ಸ್, ಯಾರು ಹೇಳಿದಂತೆ ರಾಜರು, ಯೋಗಿಗಳು ಬೆಂಕಿ ಮತ್ತು ನೀರಿನಿಂದ ಯಾವಾಗಲೂ ಜಾಗರೂಕರಾಗಿರಬೇಕು, ಏಕೆಂದರೆ ಇವರ ಸ್ವಭಾವವು ವ್ಯತಿರಿಕ್ತವಾಗಿರುತ್ತದೆ. ರಾಜರ ನಿಯಮಗಳು ಯಾವಾಗ ಬೇಕಾದರೂ ಬದಲಾಗಬಹುದು. ಈಗ ರಾಜ ಮತ್ತು ಮಂತ್ರಿ ಅವಳನ್ನು ಅರಮನೆಗೆ ಹೇಗೆ ತರಬೇಕು ಎಂದು ಯೋಚನೆ ಮಾಡುತ್ತಿದ್ದಾರೆ. ಅಂದಿನಿಂದ ಪೈಲ್ವಾನ್ನ ಹೆಂಡತಿಯನ್ನು ವಶಪಡಿಸಿಕೊಳ್ಳಲು ಷಡ್ಯಂತ್ರ ರೂಪಿಸುತ್ತಿದ್ದಾರೆ. ಹೀಗೆ ಕೆಲವು ಸಮಯ ಕಳೆದ ನಂತರ ರಾಜನ ಒಬ್ಬ ರಾಣಿ ಅನಾರೋಗ್ಯಕ್ಕೆ ಒಳಗಾದಳು. ರಾಜನು ಅವಳಿಗೆ ದೊಡ್ಡ ದೊಡ್ಡ ವೈದ್ಯರಿಂದ ಚಿಕಿತ್ಸೆ ಕೊಡಿಸಿದನು. ಆದರೆ ಯಾವುದೇ ಪ್ರಯೋಜನವಾಗಲಿಲ್ಲ. ಅವಳ ಅನಾರೋಗ್ಯವು ಹೆಚ್ಚಾಗುತ್ತಲೇ ಇತ್ತು. ಯಾವ ವೈದ್ಯನು ಸಹ ಅವಳನ್ನು ಗುಣಪಡಿಸಲು ಸಾಧ್ಯವಾಗಲಿಲ್ಲ. ಆಗ ಮಂತ್ರಿ ಯೋಜನೆಯನ್ನು ಮಾಡಿದನು. ಆ ಸಮಯದಲ್ಲಿ ಪೈಲ್ವಾನ್ನ ಪರೀಕ್ಷೆ ಮಾಡಬೇಕು, ಅವನು ಏನು ಉಪಯೋಗಕ್ಕೆ ಬರುತ್ತಾನೆ ಎಂದು ಪರೀಕ್ಷೆ ಮಾಡಬೇಕೆಂದುಕೊಂಡರು. ಆಗ ಮಂತ್ರಿ ಪೈಲ್ವಾನ್ನ ಮೇಲೆ ಕುತಂತ್ರ ಹೂಡಿದನು. ಫ್ರೆಂಡ್ಸ್, ಒಂದು ದಿನ ಮಂತ್ರಿ ರಾಜನ ಅನುಮತಿ ಪಡೆದು ಹೊರಗೆ ಹೋದನು. ಒಬ್ಬ ವೈದ್ಯನನ್ನು ಹಿಡಿದು ಕರೆತಂದನು. ಮಂತ್ರಿ ವೈದ್ಯನೊಂದಿಗೆ ಈ ರೀತಿಯಾಗಿ ಹೇಳಿದನು, ನೋಡು ವೈದ್ಯ, ರಾಣಿ ಅನಾರೋಗ್ಯದಿಂದ ಇದ್ದಾಳೆ, ನೀನು ಚಿಕಿತ್ಸೆ ನೀಡಬೇಕು, ಆದರೆ ನನ್ನ ಷರತ್ತಿನ ಪ್ರಕಾರ. ಇದಕ್ಕೆ ಪ್ರತಿಯಾಗಿ ನಾನು ನಿನಗೆ 100 ಬಂಗಾರದ ನಾಣ್ಯಗಳನ್ನು ಕೊಡುತ್ತೇನೆ. ಚಿಕಿತ್ಸೆಯಲ್ಲಿ ನೀನು ಎಲ್ಲಿಯೂ ಸಿಗದಂತ ಒಂದು ವಸ್ತುವನ್ನು ಕೇಳಬೇಕು. ಆಗ ವೈದ್ಯನು ಆ 100 ಬಂಗಾರದ ನಾಣ್ಯಗಳನ್ನು ನೋಡಿ ಲೋಭಗೊಂಡನು. ಆಗ ವೈದ್ಯನು, ಸರಿ ಮಂತ್ರಿ, ನಾನು ಹಾಗೆಯೇ ಮಾಡುತ್ತೇನೆ ಎಂದನು. ಈಗ ಮಂತ್ರಿ ವೈದ್ಯನನ್ನು ಕರೆದುಕೊಂಡು ದರ್ಬಾರ್ಗೆ ಬಂದನು. ಆಗ ರಾಜನೊಂದಿಗೆ ಮಾತನಾಡುತ್ತಾ, ಮಹಾರಾಜ, ಈ ವೈದ್ಯನು ತುಂಬಾ ಪ್ರಸಿದ್ಧನು, ಇವನು ರಾಣಿಗೆ ಚಿಕಿತ್ಸೆ ನೀಡಲು ಬಯಸುತ್ತಾನೆ. ಆಗ ರಾಜನು, ಇದು ತುಂಬಾ ಸಂತೋಷದ ವಿಷಯ. ರಾಜನು ತಕ್ಷಣವೇ ಆದೇಶ ಮಾಡಿದನು. ರಾಜನ ಆದೇಶದ ಪ್ರಕಾರ ಪುರೋಹಿತ, ಸೇನಾಪತಿ ಮತ್ತು ಮಂತ್ರಿ ವೈದ್ಯನನ್ನು ಕರೆದುಕೊಂಡು ರಾಣಿಯ ಬಳಿಗೆ ಹೋದರು. ರಾಣಿಗೆ ಈಗಾಗಲೇ ಅನೇಕ ವೈದ್ಯರು ಚಿಕಿತ್ಸೆ ನೀಡುತ್ತಿದ್ದರು. ವೈದ್ಯನು ರಾಣಿಯ ನಾಡಿ ನೋಡಿದನು. ನಾಡಿ ನೋಡಿ ರಾಜನೊಂದಿಗೆ ಈ ರೀತಿಯಾಗಿ ಹೇಳಿದನು, ಮಹಾರಾಜ, ಈಗ ಚಿಕಿತ್ಸೆ ಸಾಧ್ಯವಿಲ್ಲ. ಇದನ್ನು ಕೇಳಿದ ರಾಜನು ಭಯಭೀತನಾದನು. ಏಕೆ ವೈದ್ಯ? ಆಗ ವೈದ್ಯನು, ಮಹಾರಾಜ, ರಾಣಿಯನ್ನು ಕೇವಲ ಒಂದು ವಸ್ತುವಿನಿಂದ ಮಾತ್ರ ಗುಣಪಡಿಸಬಹುದು. ಆಗ ರಾಜನು, ಹೇಳಿ ವೈದ್ಯರೇ, ಅದೇನು? ಆಗ ವೈದ್ಯನು, ಮಹಾರಾಜ, ಅದು ತುಂಬಾ ದುರ್ಬಲವಾದದ್ದು, ಸುಲಭವಾಗಿ ಸಿಗುವುದಿಲ್ಲ. ಆಗ ಮತ್ತೆ ರಾಜನು, ವೈದ್ಯರೇ, ದಯವಿಟ್ಟು ಹೇಳಿ, ನಾನು ಹೇಗಾದ್ರೂ ಮಾಡಿ ಅದನ್ನು ತರುತ್ತೇನೆ ಎಂದರು. ಆಗ ವೈದ್ಯನು, ಮಹಾರಾಜ, ವಿಶಲಂ ಎಂಬ ಮೂಲಿಕೆಯನ್ನು ತಂದುಕೊಡು, ಆಗ ರಾಣಿ ಗುಣಮುಖಳಾಗುತ್ತಾಳೆ, ಅದನ್ನು ಅರೆದು ರಾಣಿಗೆ ಕುಡಿಸಬೇಕು ಎಂದರು. ವೈದ್ಯನ ಮಾತುಗಳನ್ನು ಕೇಳಿ ರಾಜನು ಯೋಚನೆ ಮಾಡುವುದಕ್ಕೆ ಶುರು ಮಾಡುತ್ತಾನೆ. ಆಗ ರಾಜನು, ವೈದ್ಯರೇ, ಖಂಡಿತ ತರುತ್ತೇನೆ, ಆದರೆ ಈ ಗಿಡಮೂಲಿಕೆ ಎಲ್ಲಿ ಸಿಗುತ್ತದೆ? ಆಗ ವೈದ್ಯನು, ಇಲ್ಲಿಂದ ಸುಮಾರು 100ರಿಂದ 150 ಮೈಲಿಗಳು ದೂರದಲ್ಲಿರುವ ಹಿಮಾಲಯದ ಅರಣ್ಯಗಳಲ್ಲಿ. ವೈದ್ಯನ ಮಾತುಗಳನ್ನು ಕೇಳಿ ರಾಜನು ದರ್ಬಾರಿಗೆ ಬಂದನು. ದರ್ಬಾರಿನಲ್ಲಿ ಎಲ್ಲರನ್ನು ಕರೆದನು. ಮಂತ್ರಿಗಳು, ಸೇನಾಧಿಪತಿಗಳು ಬಂದರು. ಆಗ ರಾಜನು, ಯಾರಾದರೂ ವಿಶಲ ಮೂಲಿಕೆ ತರುವವರು ಇದ್ದೀರಾ? ಆಗ ಕೆಲವರು ಹೀಗೆಂದರು, ಮಹಾರಾಜ, ಇದೇನು, ನಾವು ಇದರ ಹೆಸರನ್ನು ಕೂಡ ಇದುವರೆಗೂ ಕೇಳಿಲ್ಲ. ಆಗ ರಾಜನು, ಇದು ಹಿಮಾಲಯದ ಅರಣ್ಯಗಳಲ್ಲಿ ಸಿಗುವ ಒಂದು ಮೂಲಿಕೆಯಾಗಿದೆ. ಅದನ್ನು ತಂದು ಕೊಟ್ಟವರಿಗೆ ಸೂಕ್ತ ಬಹುಮಾನವನ್ನು ಕೊಡುತ್ತೇನೆ ಎಂದರು. ರಾಜನ ಮಾತುಗಳನ್ನು ಕೇಳಿ ಎಲ್ಲರೂ ಮೌನವಾಗಿ ಕುಳಿತರು. ಯಾರು ಆ ಮೂಲಿಕೆಯನ್ನು ನೋಡಿರಲಿಲ್ಲ. ಈಗ ರಾಜನು ಮಂತ್ರಿಯೊಂದಿಗೆ, ಮಂತ್ರಿ, ಈಗ ರಾಣಿಯನ್ನು ಉಳಿಸಬೇಕಾದರೆ ಮೂಲಿಕೆಯನ್ನು ತರಲೇಬೇಕು. ಆಗ ಮಂತ್ರಿ, ಮಹಾರಾಜ, ಚಿಂತೆ ಬೇಡ, ಇದುವೇ ಪೈಲ್ವಾನ್ನ ಪರೀಕ್ಷೆಗೆ ಸರಿಯಾದ ಸಮಯ. ಅವನು ವರ್ಷಗಳಿಂದ ವೇತನ ಪಡೆಯುತ್ತಿದ್ದಾನೆ, ಅವನನ್ನ ಕಳುಹಿಸೋಣ ಎಂದರು. ತಂದರೆ ರಾಣಿ ಗುಣಮುಖಳಾಗುತ್ತಾಳೆ, ಅಕಸ್ಮಾತ್ ಆಗಿ ಮರಣ ಹೊಂದಿದರೆ ಇನ್ನೂ ಒಳ್ಳೆಯದು, ಏಕೆಂದರೆ ಅವನ ಹೆಂಡತಿ ನಿಮ್ಮವಳಾಗುತ್ತಾಳೆ, ಆಗ ಅವಳನ್ನು ಅರಮನೆಗೆ ಕರೆತರಬಹುದು ಎಂದು ಮಂತ್ರಿಯು ಹೇಳಿದ ಸಲಹೆ ರಾಜನಿಗೆ ತುಂಬಾ ಇಷ್ಟವಾಯಿತು. ಪೈಲ್ವಾನ್ನ ಹೆಂಡತಿಯ ಮೇಲೆ ಈಗಾಗಲೇ ಮೋಹಗೊಂಡಿದ್ದ ರಾಜನು ಮಂತ್ರಿಯ ಸಲಹೆಯನ್ನು ಕೇಳಿ ತುಂಬಾ ಸಂತೋಷಪಟ್ಟನು. ಆಗ ರಾಜನು, ಮೂಲಿಕೆ ತರದಿದ್ದರೆ ಅವನಿಗೆ ಗಲ್ಲು ಶಿಕ್ಷೆ ವಿಧಿಸುತ್ತೇನೆ ಎಂದರು. ಅವನು ವರ್ಷಗಳಿಂದ ಲಕ್ಷ ಟಂಕಗಳನ್ನು ತೆಗೆದುಕೊಳ್ಳುತ್ತಿದ್ದಾನೆ. ಈಗ ರಾಜನು ಒಬ್ಬ ಸೈನಿಕನನ್ನು ಕರೆದು ಪೈಲ್ವಾನ್ನನ್ನು ದರ್ಬಾರಿಗೆ ಕರೆತರುವುದಕ್ಕೆ ಆದೇಶ ಮಾಡುತ್ತಾರೆ. ಪೈಲ್ವಾನ್ ದರ್ಬಾರಿಗೆ ಬಂದನು. ಆಗ ರಾಜನು, ಪೈಲ್ವಾನ್, ನೀನು ಬಹಳ ಕಾಲದಿಂದ ವೇತನ ತೆಗೆದುಕೊಳ್ಳುತ್ತಿದ್ದೀಯಾ, ಈವರೆಗೆ ಯಾವುದೇ ಕೆಲಸ ಮಾಡಿಲ್ಲ, ಈಗ ಒಂದು ಪ್ರಮುಖ ಕೆಲಸ ಬಂದಿದೆ. ಆಗ ಪೈಲ್ವಾನ್, ಮಹಾರಾಜ, ಆಜ್ಞಾಪಿಸಿ, ನಾನು ಮಾಡುತ್ತೇನೆ ಎಂದನು. ಆಗ ರಾಜನು, ನಮಗೆ ವಿಶಾಲ ಮೂಲಿಕೆ ಬೇಕು, ಅದನ್ನು ಅರೆದು ರಾಣಿಗೆ ಕುಡಿಸಬೇಕು, ಹಾಗೆ ಮಾಡಿದರೆ ಅವಳ ಅನಾರೋಗ್ಯ ಕಡಿಮೆಯಾಗುತ್ತದೆ. ರಾಜನ ಮಾತುಗಳನ್ನು ಕೇಳಿ ಪೈಲ್ವಾನ್ ಆಲೋಚನೆಯಲ್ಲಿ ಮುಳುಗಿದನು. ಮಹಾರಾಜ, ನನಗೆ ಅರ್ಥವಾಗುತ್ತಿಲ್ಲ, ಇದು ಎಂತಹ ಮೂಲಿಕೆ? ಆಗ ರಾಜನು, ನಮಗೂ ಸಹ ಗೊತ್ತಿಲ್ಲ, ಆದರೆ ನೀನು ತಂದು ಕೊಡಬೇಕು. ತುಂಬಾ ಯೋಚನೆ ಮಾಡಿದ ನಂತರ ಪೈಲ್ವಾನ್ ಹೀಗೆಂದನು, ಮಹಾರಾಜ, ನನಗೆ ಸ್ವಲ್ಪ ಸಮಯ ಕೊಡಿ. ಆಗ ರಾಜನು, 2 ವಾರಗಳ ಸಮಯ ಕೊಡುತ್ತೇನೆ, 2 ವಾರಗಳಲ್ಲಿ ತರದಿದ್ದರೆ ನಿನಗೆ ಖಂಡಿತ ಗಲ್ಲು ಶಿಕ್ಷೆಯಾಗುತ್ತದೆ. ರಾಜನ ಮಾತುಗಳನ್ನು ಕೇಳಿ ಪೈಲ್ವಾನ್ ಸ್ತಬ್ಧನಾದನು. ತನ್ನ ಪಾದಗಳ ಕೆಳಗಿನ ಭೂಮಿಯೇ ಕದಲಿದಂತೆ ಅನಿಸಿತು. ಅವನು ತನ್ನ ಕೋಣೆಗೆ ಬಂದು ಮಂದ ಬುದ್ಧಿಯಾಗಿದ್ದರಿಂದ ಯೋಚನೆಯಲ್ಲಿ ಮುಳುಗಿದನು. ಅವನು ಯೋಚನೆ ಮಾಡಿದನು, ಇನ್ನು ಬಹಳ ದಿನಗಳಿವೆ ಎಂದು. ಹಾಗೆಯೇ 4-5 ದಿನಗಳನ್ನು ಕಳೆದನು. ಒಂದು ದಿನ ರಾಜನು ಸೈನಿಕನನ್ನು ಕರೆದನು. ಹೋಗಿ ನೋಡು, ಪೈಲ್ವಾನ್ ಮೂಲಿಕೆಗಾಗಿ ಹೋಗಿದ್ದಾನೆಯೇ? ಇಲ್ಲದಿದ್ದರೆ ಬೇಗ ತಂದು ಕೊಡು, ಇಲ್ಲದಿದ್ದರೆ ಗಲ್ಲು ಶಿಕ್ಷೆ ಎಂದು ಹೇಳು. ಸೈನಿಕನು ಪೈಲ್ವಾನ್ನ ಬಳಿ ಹೋಗಿ ಹೇಳಿದನು. ಫ್ರೆಂಡ್ಸ್, ಪೈಲ್ವಾನ್ ಆ ವಿಷಯವನ್ನು ತನ್ನ ಹೆಂಡತಿಗೆ ಹೇಳಿರಲಿಲ್ಲ. ಪೈಲ್ವಾನ್ನ ಹೆಂಡತಿ ಬುದ್ಧಿವಂತೆ ಮತ್ತು ಚುರುಕಾದವಳು. ತನ್ನ ರಕ್ಷಣೆಗಾಗಿ ಅವಳು ಅಂಗಳದಲ್ಲಿ ಆಳವಾದ ಗುಂಡಿಯನ್ನು ತೋಡಿಸಿದ್ದಳು. ಗುಂಡಿಯ ಮೇಲೆ ಒಂದು ಚಾಪೆ ಹಾಕಿಸಿ ಚಾಪೆಯ ಮೇಲೆ ಸುಂದರವಾದ ಮೆತ್ತನೆ ಹಾಸಿಗೆಯನ್ನು ಹಾಕಿದ್ದಳು. ಇಲ್ಲಿ ರಾಜನು ಬಾಗಿಲು ತಟ್ಟಿದನು. ಆಗ ಪೈಲ್ವಾನ್ನ ಹೆಂಡತಿ ಬಾಗಿಲು ತೆರೆದಳು. ರಾಜನನ್ನು ನೋಡಿ ಈ ರೀತಿಯಾಗಿ ಹೇಳಿದಳು. ರಾಜನನ್ನು ನೋಡಿ, ಮಹಾರಾಜ, ನೀವು ಇಲ್ಲಿಗೆ ಏಕೆ ಬಂದಿರಿ? ನಮ್ಮನ್ನು ಕರೆಸಿ ಹೇಳಬಹುದಿತ್ತಲ್ಲವೇ? ಪೈಲ್ವಾನ್ನ ಹೆಂಡತಿ ರಾಜನನ್ನು ಗೌರವದಿಂದ ಸ್ವಾಗತಿಸಿದಳು. ಮಹಾರಾಜ, ಇಲ್ಲಿ ಹೊರಗೆ ಕುಳಿತುಕೊಳ್ಳಿ, ನಾನು ನಿಮಗೆ ಭೋಜನ ತರುತ್ತೇನೆ. ನನ್ನ ಗಂಡ ಮನೆಯಲ್ಲಿ ಇಲ್ಲ, ಆಗ ರಾಜನು, ಇಲ್ಲ, ಹೊರಗೆ ಏನು ಮಾಡಲಿ, ನಿನ್ನೊಂದಿಗೆ ಒಳಗೆ ಬರುತ್ತೇನೆ, ನಾನು ನಿನ್ನನ್ನು ನೋಡಲು ಬಂದಿದ್ದೇನೆ. ಈಗ ರಾಜನು ಪೈಲ್ವಾನ್ನ ಬಗ್ಗೆ ಹೆಂಡತಿಯೊಂದಿಗೆ ಕೆಟ್ಟ ಮಾತುಗಳನ್ನು ಹೇಳಿದನು. ಸುಂದರಿ, ನೀನು ತುಂಬಾ ಸುಂದರವಾದವಳು. ಪೈಲ್ವಾನ್ ನಿನ್ನನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ, ಅವನು ನಿನ್ನನ್ನು ಸರಿಯಾಗಿ ಇಡುವುದಿಲ್ಲ, ಅವನು ಇತರರ ಕೆಲಸ ಮಾಡುತ್ತಾನೆ. ನೀನು ನಮ್ಮ ಅರಮನೆಯ ರಾಣಿಯಾದರೆ ಜೀವನ ಎಷ್ಟು ಸುಂದರವಾಗಿರುತ್ತದೆ. ನಾನು ನಿನಗೆ ಎಲ್ಲ ಸುಖಗಳನ್ನು ಕೊಡುತ್ತೇನೆ, ನಿನ್ನ ಜೀವನವನ್ನು ಸ್ವರ್ಗವನ್ನಾಗಿ ಬದಲಾಯಿಸುತ್ತೇನೆ. ರಾಜನ ಮಧುರವಾದ ಮಾತುಗಳನ್ನು ಕೇಳಿ ಪೈಲ್ವಾನ್ನ ಹೆಂಡತಿ ಅರ್ಥ ಮಾಡಿಕೊಂಡಳು. ರಾಜನ ಉದ್ದೇಶ ಕೆಟ್ಟದಾಗಿದೆ ಎಂದು ತಿಳಿದುಕೊಂಡಳು. ಹಾಗಾಗಿ ಈಗ ಅವನಿಗೆ ಬುದ್ಧಿ ಕಲಿಸಬೇಕೆಂದು ರಾಜನಿಗೆ ಈ ರೀತಿಯಾಗಿ ಹೇಳಿದಳು. ಮಹಾರಾಜ, ಒಳಗೆ ಬನ್ನಿ, ನೀವು ಸರಿಯಾಗಿ ಹೇಳಿದ್ದೀರಿ. ಪೈಲ್ವಾನ್ ನನಗೆ ಸರಿ ಹೊಂದುವುದಿಲ್ಲ, ಅವನು ನನ್ನನ್ನು ನೋಡಿಕೊಳ್ಳುವುದಿಲ್ಲ, ಅವನು ತನ್ನ ಬಗ್ಗೆ ಮಾತ್ರ ಯೋಚಿಸುತ್ತಾನೆ, ನನ್ನನ್ನು ಪ್ರೀತಿಸುವುದಿಲ್ಲ. ಈಗ ನಾನು ಅವನನ್ನು ಬಿಟ್ಟು ಬಿಡುತ್ತೇನೆ, ಇಂದಿನಿಂದ ನಿಮ್ಮೊಂದಿಗೆ ಇರುತ್ತೇನೆ ಎಂದು ಹೇಳುತ್ತಾ ಆಕೆ ಮತ್ತಷ್ಟು ಬುದ್ಧಿವಂತಿಕೆಯಿಂದ ವರ್ತಿಸುವುದಕ್ಕೆ ಶುರು ಮಾಡುತ್ತಾಳೆ. ರಾಜನು ಈ ಮಾತುಗಳನ್ನು ಕೇಳಿ ಸಂತೋಷದಿಂದ ಉಬ್ಬಿ ಹೋದನು. ಸಂಪೂರ್ಣವಾಗಿ ಅವಳ ಮಾತುಗಳಲ್ಲಿ ಮುಳುಗಿ ಹೋದನು. ಆಗ ಅವಳೊಂದಿಗೆ ಒಳಗೆ ಹೋದನು. ಆಗ ಪೈಲ್ವಾನ್ನ ಹೆಂಡತಿ ಏನು ಮಾಡಿದಳೆಂದರೆ, ಗುಂಡಿಯ ಮೇಲೆ ಚಾಪೆ ಹಾಕಿ ಮೆತ್ತನೆಯ ಹಾಸಿಗೆ ಹಾಕಿದ ಜಾಗಕ್ಕೆ ರಾಜನನ್ನು ಕರೆದುಕೊಂಡು ಹೋದಳು. ರಾಜನೊಂದಿಗೆ, ಮಹಾರಾಜ, ಈ ಹಾಸಿಗೆ ಮೇಲೆ ಕುಳಿತುಕೊಳ್ಳಿ, ನಾನು ನಿಮ್ಮ ಸೇವೆ ಮಾಡುತ್ತೇನೆ, ನೀವು ಸುಸ್ತಾಗಿರುತ್ತೀರಿ, ನಾನು ನಿಮಗೆ ಏನಾದರೂ ತಿನ್ನಲು ತರುತ್ತೇನೆ. ಸ್ನೇಹಿತರೆ, ರಾಜನು ಹಾಸಿಗೆ ಮೇಲೆ ಕುಳಿತುಕೊಳ್ಳುತ್ತಿದ್ದಂತೆ ಗುಂಡಿಯಲ್ಲಿ ಬಿದ್ದು ಹೋದನು. ಆಗ ರಾಜನು ಯೋಚನೆ ಮಾಡುತ್ತಾನೆ, ಇದೇನು, ನಾನು ಸಿಕ್ಕಿ ಬಿದ್ದೆ, ಇಲ್ಲಿಂದ ಹೊರಬರಲು ಆಗುವುದಿಲ್ಲ. ಇಲ್ಲಿ ರಾಜನು ಕೆಳಗೆ ಬಿದ್ದು ಹೋದನು. ಉದಯವಾದಾಗ ಪೈಲ್ವಾನ್ನ ಹೆಂಡತಿ ನೆರೆಯ ಬಾಲಕನನ್ನು ಕರೆದಳು. ಅವನೊಂದಿಗೆ, ನಾನು ನಿಮ್ಮ ಇಬ್ಬರಿಗೂ 2 ಬಂಗಾರದ ನಾಣ್ಯಗಳನ್ನು ಕೊಡುತ್ತೇನೆ, ಈ ಗುಂಡಿಯಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ, ಅವನನ್ನು ಹೊರಗೆ ತೆಗೆಯಿರಿ. ಆಗ ಬಾಲಕರು ರಾಜನನ್ನು ಹೊರಗೆ ತೆಗೆದರು. ಆಗ ಪೈಲ್ವಾನ್ನ ಹೆಂಡತಿ ಈ ರೀತಿಯಾಗಿ ಹೇಳುತ್ತಾಳೆ, ಇವನನ್ನು ಕಟ್ಟಿ ಹಾಕಿ 40 ಕೋಲು ಏಟುಗಳನ್ನು ಕೊಡಿ ಎಂದಳು. ಪೈಲ್ವಾನ್ನ ಹೆಂಡತಿ ಆದೇಶದ ಪ್ರಕಾರ ರಾಜನಿಗೆ 40 ಕೋಲು ಏಟುಗಳು ಬಿದ್ದವು. ನಂತರ ಪೈಲ್ವಾನ್ನ ಹೆಂಡತಿ ಅವನನ್ನು ಮತ್ತೆ ಗುಂಡಿಗೆ ಹಾಕಿ ಎಂದಳು. ಬಾಲಕರು ರಾಜನನ್ನು ಮತ್ತೆ ಗುಂಡಿಗೆ ಹಾಕಿದರು. ಫ್ರೆಂಡ್ಸ್, ಸಂಜೆ ಭೋಜನದ ಸಮಯದಲ್ಲಿ ಪೈಲ್ವಾನ್ನ ಹೆಂಡತಿ ಒಂದು ಹಗ್ಗದ ಸಹಾಯದಿಂದ ಮಣ್ಣಿನ ಮಡಿಕೆಯಲ್ಲಿ ನೀರು ಮತ್ತು 2 ರೊಟ್ಟಿಗಳನ್ನು ಗುಂಡಿಗೆ ಇಳಿಸಿದಳು. ಈಗ ಪ್ರತಿದಿನವೂ ರಾಜನೊಂದಿಗೆ ಇದೇ ರೀತಿಯ ವರ್ತನೆ ನಡೆಯಿತು. ಈಗ ಅನೇಕ ದಿನಗಳು ಕಳೆದವು. ರಾಜನು ದರ್ಬಾರಿಗೆ ಬರದಿದ್ದಾಗ ಅರಮನೆಯಲ್ಲಿ ದರ್ಬಾರಿನಲ್ಲಿ ಗೊಂದಲ ಪ್ರಾರಂಭವಾಯಿತು. ಸ್ನೇಹಿತರೆ, ರಾಜನು ಎಲ್ಲಿದ್ದಾನೆ ಎಂದು ಮಂತ್ರಿಗೆ ಅರ್ಥವಾಯಿತು. ಮಂತ್ರಿ ತಕ್ಷಣವೇ ಪೈಲ್ವಾನ್ನ ಮನೆಗೆ ಹೊರಟನು. ಮಂತ್ರಿ ಆ ಪೈಲ್ವಾನ್ನ ಮನೆಗೆ ತಲುಪುವಷ್ಟರಲ್ಲಿ ಕತ್ತಲಾಗಿತ್ತು.
ಮಂತ್ರಿ ಬಾಗಿಲು ತಟ್ಟಿದನು. ಪೈಲ್ವಾನ್ನ ಹೆಂಡತಿ ಹೊರಗೆ ಬಂದು ನೋಡಿದಳು. ನೋಡಿದರೆ ರಾಜಮಂತ್ರಿ. ಆಗ ಮಂತ್ರಿ, ನೋಡು, ನಾನು ರಾಜಮಂತ್ರಿ, ನಿನ್ನನ್ನು ಭೇಟಿಯಾಗಲು ಬಂದಿದ್ದೇನೆ. ಆಗ ಪೈಲ್ವಾನ್ನ ಹೆಂಡತಿ, ಮಂತ್ರಿ, ಏನು ಕೆಲಸ, ನನ್ನ ಮನೆಗೆ ಏಕೆ ಬಂದಿದ್ದೀಯಾ? ಸಂದೇಶ ಕಳಿಸಿದ್ದರೆ ನಾನೇ ಬರುತ್ತಿದ್ದೇನಲ್ಲವೇ? ಮಂತ್ರಿಗೂ ಸಹ ಪೈಲ್ವಾನ್ನ ಹೆಂಡತಿಯ ಮೇಲೆ ಕೆಟ್ಟ ಉದ್ದೇಶವಿತ್ತು. ಆಗ ಮಂತ್ರಿ, ನಾನು ಹೇಳಲು ಬಂದಿದ್ದೇನೆ, ಪೈಲ್ವಾನ್ ಇನ್ನು ಮರಣ ಹೊಂದುತ್ತಾನೆ, ಅವನು ಬದುಕುವುದಿಲ್ಲ, ಏಕೆಂದರೆ ಅವನು ಹಿಮಾಲಯದ ಅರಣ್ಯಗಳಿಗೆ ಹೋಗಿದ್ದಾನೆ. ನೀನು ಇಲ್ಲಿ ಒಂಟಿಯಾಗಿ ಹೇಗೆ ಇರುತ್ತೀಯಾ? ಆದ್ದರಿಂದ ನನ್ನೊಂದಿಗೆ ಬಾ, ನಿನ್ನನ್ನು ರಾಜನ ಅರಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಪೈಲ್ವಾನ್ನ ಹೆಂಡತಿ ಮಂತ್ರಿಯ ಮಾತುಗಳನ್ನು ಕೇಳಿ ಅವನ ಮನಸ್ಸನ್ನು ಅರ್ಥ ಮಾಡಿಕೊಂಡಳು. ಮತ್ತೆ ಬುದ್ಧಿವಂತಿಕೆಯಿಂದ ವರ್ತಿಸಿದಳು. ಆಗ ಆಕೆ ಮಂತ್ರಿಯ ಜೊತೆ ಮಾತನಾಡುತ್ತಾ, ಮಂತ್ರಿ ಒಳಗೆ ಬನ್ನಿ ಎಂದಳು. ಈ ರೀತಿ ಪೈಲ್ವಾನ್ನ ಹೆಂಡತಿ ಮಂತ್ರಿಯನ್ನು ಒಳಗೆ ಕರೆದುಕೊಂಡು ಹೋದಳು. ರಾಜನನ್ನು ಕೂರಿಸಿದ ಹಾಸಿಗೆ ಮೇಲೆ ಮಂತ್ರಿಯನ್ನು ಸಹ ಕೂರಿಸಿದಳು. ಮಂತ್ರಿ ಹಾಸಿಗೆ ಮೇಲೆ ಕುಳಿತುಕೊಳ್ಳುತ್ತಿದ್ದಂತೆ ಗುಂಡಿಗೆ ಬಿದ್ದು ಹೋದನು. ಅವನು ನೇರವಾಗಿ ರಾಜನ ಮೇಲೆ ಬಿದ್ದನು. ರಾಜನು ಮಂತ್ರಿಯನ್ನು ನೋಡಿ ಹೀಗೆಂದನು, ಮಂತ್ರಿ, ನೀನು ಇಲ್ಲಿ ಹೇಗೆ ಬಂದೆ? ಆಗ ಮಂತ್ರಿ, ಮಹಾರಾಜ, ನೀವು ಇಲ್ಲಿ ಹೇಗೆ? ಆಗ ರಾಜನು, ನಾನು ಪೈಲ್ವಾನ್ನ ಹೆಂಡತಿಗಾಗಿ ಇಲ್ಲಿಗೆ ಬಂದಿದ್ದೇನೆ, ಈಗ ನೀನು ಕೂಡ ಇಲ್ಲಿಗೆ ಬಂದೆ, ಒಳ್ಳೇದಾಯಿತು. ಬೆಳಿಗ್ಗೆ ಉದಯವಾದಾಗ ಪೈಲ್ವಾನ್ನ ಹೆಂಡತಿ ನೆರೆಯ ಬಾಲಕರನ್ನು ಕರೆದಳು. ಅವರ ದೈನಂದಿನ ನಿಯಮ ಮುಗಿದಿತ್ತು. ಅವರು ಬಂದು ಹಗ್ಗ ಹಾಕಿ ಈ ರೀತಿಯಾಗಿ ಹೇಳಿದರು, ನಂಬರ್ 1. ಆಗ ರಾಜನು, ನನ್ನ ನಂಬರ್ ಬಂದಿದೆ, ಮೊದಲು ನಾನು ಮೇಲೆ ಹೋಗುತ್ತೇನೆ. ಈ ರೀತಿ ರಾಜನನ್ನು ಹಗ್ಗದಿಂದ ಮೇಲಕ್ಕೆ ಎಳೆದರು. ಅವನನ್ನು ಸ್ತಂಭಕ್ಕೆ ಕಟ್ಟಿ ಹಾಕಿದರು. ಅದಾದ ನಂತರ ಎರಡನೇ ಹಗ್ಗವನ್ನು ಹಾಕಿದರು. ನಂಬರ್ 2 ಎಂದರು. ಮಂತ್ರಿಯು ಮೇಲೆ ಬಂದನು. ಅವನನ್ನು ಸಹ ಸ್ತಂಭಕ್ಕೆ ಕಟ್ಟಿ ಹಾಕಿದರು. ಆಗ ಇಬ್ಬರಿಗೂ 40 ಚಡಿ ಏಟುಗಳನ್ನು ಕೊಟ್ಟರು. ಮತ್ತೆ ಅವರನ್ನು ಗುಂಡಿಗೆ ಹಾಕಿ ಈ ರೀತಿಯಾಗಿ ಹೇಳಿದರು, ಇವರಿಗೆ ಒಂದು ಕೊಡ ನೀರು, 4 ರೊಟ್ಟಿಗಳನ್ನು ಕೆಳಗೆ ಕಳುಹಿಸಿ. ಹಗ್ಗದ ಸಹಾಯದಿಂದ ರೊಟ್ಟಿ ಮತ್ತು ನೀರನ್ನು ಗುಂಡಿಗೆ ಕಳುಹಿಸಿದರು. ಈಗ ರಾಜನು ಮತ್ತು ಮಂತ್ರಿಯು ಪ್ರತಿದಿನವೂ ಇಂಥ ನಡವಳಿಕೆಯಿಂದ, ಇಂಥ ಆತಿಥ್ಯದಿಂದ ತಮ್ಮ ಸ್ಥಿತಿಯನ್ನು ಹಾಳು ಮಾಡಿಕೊಂಡರು. ಇಲ್ಲಿ ರಾಜನ ಸೇನಾಧಿಪತಿ ಯೋಚನೆ ಮಾಡಿದನು. ರಾಜನನ್ನು ಹುಡುಕಲು ಮಂತ್ರಿ ಹೋದನು. ಅವನು ಹಿಂತಿರುಗಲಿಲ್ಲ. ನಾನು ಹೋಗಿ ನೋಡಬೇಕು ಅವರಿಗೇನಾಯಿತೆಂದು. ಅವರು ಪೈಲ್ವಾನ್ನ ಹೆಂಡತಿಯ ಬಳಿಯೇ ಇದ್ದಾರೆಯೇ, ಏನು ಮಾಡುತ್ತಿದ್ದಾರೆ? ಈ ಯೋಚನೆಯೊಂದಿಗೆ ಸೇನಾಪತಿಯು ಕೂಡ ಹೊರಟನು. ಸೇನಾಧಿಪತಿಯು ಸಂಜೆ ಪೈಲ್ವಾನ್ ಮನೆಗೆ ಹೋದನು. ಪೈಲ್ವಾನ್ನ ಹೆಂಡತಿ ಬಾಗಿಲು ತೆರೆದಳು. ಹೊರಗೆ ನೋಡಿ ಸೇನಾಧಿಪತಿಯನ್ನು ಕೇಳಿದಳು, ನೀವು ಯಾರು? ಆಗ ಸೇನಾಧಿಪತಿಯು, ನಾನು ರಾಜನ ಸೇನಾಧಿಪತಿ, ನಾನು ಈ ರಾತ್ರಿ ನಿಮ್ಮೊಂದಿಗೆ ಕಳೆಯಲು ಬಯಸುತ್ತೇನೆ. ಏಕೆಂದರೆ ಪೈಲ್ವಾನ್ನ ಹೆಂಡತಿ ತುಂಬಾ ಸುಂದರವಾಗಿದ್ದಳು. ಅವಳನ್ನು ನೋಡಿದವರು ಮೋಹಗೊಳ್ಳುತ್ತಿದ್ದರು. ಈಗ ಸೇನಾಪತಿಯು ಸಹ ಮೋಹಗೊಂಡನು. ಸೇನಾಪತಿಯ ಉದ್ದೇಶ ಅವಳಿಗೆ ತಿಳಿಯಿತು. ಅವಳು ಸೇನಾಪತಿಯೊಂದಿಗೂ ಸಹ ಅದೇ ಮಾಡಿದಳು. ರಾಜ ಮತ್ತು ಮಂತ್ರಿಯೊಂದಿಗೆ ಏನು ಮಾಡಿದ್ದಳು ಅದನ್ನೇ. ಈಗ ಮೂವರು, ರಾಜ, ಮಂತ್ರಿ, ಸೇನಾಪತಿ ಗುಂಡಿಯಲ್ಲಿ ಬಿದ್ದು ಅನಾರೋಗ್ಯಕ್ಕೀಡಾಗಿದ್ದರು. ಅವರೆಲ್ಲರೂ ಬಹಳ ಆತಂಕಗೊಳಗಾದರು. ಅವರು ಮನಸ್ಸಿನಲ್ಲಿ ಬಹಳ ದುಃಖಪಟ್ಟರು. ಆಗ ರಾಜನು ಯೋಚನೆ ಮಾಡುತ್ತಾನೆ, ಇಲ್ಲಿಂದ ಹೇಗೆ ಹೊರಬರುವುದು? ಈ ರೀತಿಯಾಗಿ ಯೋಚನೆ ಮಾಡುತ್ತಾ ಅವರು ದುಃಖದಲ್ಲಿ ಮುಳುಗುತ್ತಾರೆ. ಇಲ್ಲಿ ಪೈಲ್ವಾನ್ ಯೋಚನೆ ಮಾಡುತ್ತಿದ್ದನು, ಈಗ ವಿಷದ ಮೂಲಿಕೆಯನ್ನು ಎಲ್ಲಿಂದ ತರಲಿ? ತರದಿದ್ದರೆ ರಾಜನು ನನ್ನನ್ನು ಗಲ್ಲಿಗೇರಿಸುತ್ತಾನೆ. ಅವನು ಹೀಗೆ ಯೋಚಿಸುತ್ತಿರುವಾಗ ಅವನಿಗೆ ಹೆಂಡತಿ ನೆನಪಾದಳು. ಆಗ ಮನಸ್ಸಿನಲ್ಲಿ ಈ ರೀತಿಯಾಗಿ ಅಂದುಕೊಳ್ಳುತ್ತಾನೆ, ಹೆಂಡತಿಯ ಬಳಿಗೆ ಹೋಗೋಣ, ಅವಳು ಏನಾದರೂ ಉಪಾಯ ಹೇಳಬಹುದೇನೋ. ಆಗ ನಾನು ಈ ಮುಸಿಬತ್ತಿನಿಂದ ಹೊರಬರುತ್ತೇನೆ, ಗಲ್ಲಿನಿಂದ ತಪ್ಪಿಸಿಕೊಳ್ಳುತ್ತೇನೆ ಎಂದು ಆಲೋಚನೆ ಮಾಡುತ್ತಾನೆ. ಪೈಲ್ವಾನ್ ದುಃಖದಿಂದ ಹೆಂಡತಿಯ ಬಳಿಗೆ ಹೋದನು. ಗಂಡನ ಮುಖವನ್ನು ದುಃಖದಿಂದ ನೋಡಿ ಹೆಂಡತಿ, ಸ್ವಾಮಿ, ನೀವು ಇಷ್ಟೊಂದು ದುಃಖದಲ್ಲಿದ್ದೀರಿ, ಏನು ಕಾರಣ? ನಿಮ್ಮ ಮುಖ ಏಕೆ ಇಷ್ಟು ದುಃಖದಲ್ಲಿದೆ? ಹೆಂಡತಿಯ ಮಾತುಗಳನ್ನು ಕೇಳಿ ಅವನು ಹೀಗೆಂದನು, ಈಗ ರಾಜನು ನನಗೆ ಗಲ್ಲು ಶಿಕ್ಷೆಯನ್ನು ಕೊಡುತ್ತಾನೆ. ಆಗ ಹೆಂಡತಿ, ರಾಜನು ನಿನ್ನನ್ನು ಏಕೆ ಗಲ್ಲಿಗೇರಿಸುತ್ತಾನೆ? ಆಗ ಪೈಲ್ವಾನ್, ಅವನು ನನಗೆ ಅಸಾಧ್ಯವಾದ ಕೆಲಸವನ್ನು ಕೊಟ್ಟಿದ್ದಾನೆ. ಆಗ ಹೆಂಡತಿ ಕೇಳುತ್ತಾಳೆ, ಅದು ಏನು? ನೀನು ಏಕೆ ಇಷ್ಟು ಆತಂಕಗೊಳ್ಳುತ್ತಿದ್ದೀಯಾ? ಪೈಲ್ವಾನ್ ಎಲ್ಲ ವಿಷಯಗಳನ್ನು ಹೆಂಡತಿಗೆ ಹೇಳಿದನು. ರಾಜನು ನನಗೆ ವಿಶಾಲ ಮೂಲಿಕೆ ಬೇಕು ಎಂದಿದ್ದಾನೆ. ಅದು ಹಿಮಾಲಯದ ದಟ್ಟವಾದ ಅರಣ್ಯಗಳಲ್ಲಿ ಸಿಗುತ್ತದೆ. ಆ ಅರಣ್ಯಕ್ಕೆ ಹೋಗುವುದು ಎಂದರೆ ಸಾವನ್ನು ಆಹ್ವಾನಿಸಿದಂತೆ. ಆಗ ಪೈಲ್ವಾನ್ನ ಹೆಂಡತಿ, ರಾಜನು ಆ ಮೂಲಿಕೆಯಿಂದ ಏನು ಮಾಡುತ್ತಾನೆ ಎಂದು ಕೇಳುತ್ತಾಳೆ. ಆಗ ಪೈಲ್ವಾನ್ ಅದನ್ನು ಅರೆದು ರಾಣಿಗೆ ಕುಡಿಸುತ್ತಾನೆ. ರಾಣಿ ಅನಾರೋಗ್ಯದಿಂದ ಇದ್ದಾಳೆ. ಆಗ ಪೈಲ್ವಾನ್ನ ಹೆಂಡತಿ, ಇಷ್ಟೇನಾ? ಈ ಚಿಕ್ಕ ವಿಷಯಕ್ಕೆ ನಾನು ಭಯಪಟ್ಟೆ, ಏನೋ ದೊಡ್ಡ ವಿಷಯವಿರಬಹುದು ಎಂದುಕೊಂಡೆ. ಇಂತಹ ಮೂಲಿಕೆಗಳು ನಮ್ಮ ತೋಟದಲ್ಲಿ ಬಹಳಷ್ಟಿವೆ. ನಾನು ಒಂದು ದಿನ ತೋಟದಿಂದ ತಂದು ಕೊಡುತ್ತೇನೆ. ಅಲ್ಲಿಯವರೆಗೆ ನೀನು ನಿನ್ನ ಅತ್ತೆ ಮನೆಗೆ ಹೋಗು, ಅವರು ನಿನ್ನನ್ನು ಕರೆದಿದ್ದಾರೆ. ಪೈಲ್ವಾನ್ ಹೆಂಡತಿಯ ಮಾತುಗಳನ್ನು ಕೇಳಿ ಅತ್ತೆಯ ಮನೆಗೆ ಹೋದನು. ಅವನದು ಮಂದ ಬುದ್ಧಿಯಲ್ಲವೇ? ಇದನ್ನು ಕೇಳಿ ಮನಸ್ಸಿನಲ್ಲಿ ಬಹಳ ಸಂತೋಷಪಟ್ಟನು. ನನ್ನ ಮುಸಿಬತ್ತನ್ನು ಹೆಂಡತಿ ದೂರ ಮಾಡುತ್ತಾಳೆ ಎಂದು ತುಂಬಾ ನಂಬಿಕೆಯನ್ನು ಇಟ್ಟನು. ಇಲ್ಲಿ ಪೈಲ್ವಾನ್ನ ಹೆಂಡತಿ ತೋಟಕ್ಕೆ ಹೋದಳು. ತೋಟದಿಂದ ಪ್ರಕಾಶಿಸುವ ಸಸ್ಯದ ಡಾಲು ತಂದಳು. ಅದನ್ನು ಮನೆಯಲ್ಲಿ ಇಟ್ಟುಕೊಂಡಳು. ಅವಳು ನೆರೆಯ ಹುಡುಗರನ್ನು ಕರೆದು ರಾಜ, ಮಂತ್ರಿ ಮತ್ತು ಸೇನಾಧಿಪತಿಯನ್ನು ಗುಂಡಿಯಿಂದ ಹೊರಗೆ ತೆಗೆಸಿದಳು. ಫ್ರೆಂಡ್ಸ್, ಅಲ್ಲಿ ಪೈಲ್ವಾನ್ ಅತ್ತೆ ಮನೆಯಿಂದ ಹಿಂತಿರುಗಿ ಹೆಂಡತಿಗೆ ಈ ರೀತಿಯಾಗಿ ಹೇಳಿದನು, ಈಗ ಹೇಳು, ಆ ಮೂಲಿಕೆ ಎಲ್ಲಿದೆ? ರಾಜನನ್ನು ನೆನಪು ಮಾಡಿಕೊಂಡರೆ ನನಗೆ ಭಯವಾಗುತ್ತಿದೆ. 2 ವಾರಗಳು ಪೂರ್ಣಗೊಳ್ಳುತ್ತಿವೆ. ಮೂಲಿಕೆ ತರದಿದ್ದರೆ ರಾಜನು ನನ್ನನ್ನು ಗಲ್ಲಿಗೇರಿಸುತ್ತಾನೆ. ಆಗ ಹೆಂಡತಿ, ನೀನು ಏಕೆ ಇಷ್ಟು ಭಯಪಡುತ್ತಿದ್ದೀಯಾ? ಇದಿಗೋ, ನಾನು ಮೊದಲೇ ಮೂಲಿಕೆಯನ್ನು ಸಿದ್ಧಪಡಿಸಿದ್ದೇನೆ, ಇದಿಗೋ ಇದುವೇ ಆ ಮೂಲಿಕೆ ಎಂದು ಆಕೆ ಗಂಡನಿಗೆ ಆ ಮೂಲಿಕೆಯನ್ನು ಕೊಟ್ಟು, ಹೋಗಿ ಇದನ್ನು ರಾಜನಿಗೆ ಕೊಡು, ಅವನು ಏನಾದರೂ ಹೇಳಿದರೆ ಈ ರೀತಿಯಾಗಿ ಹೇಳು, ನಿಮ್ಮ ಬಗ್ಗೆ ನನಗೆ ಎಲ್ಲವೂ ಗೊತ್ತು, ನಾನು ನಿಮ್ಮ ರಹಸ್ಯವನ್ನು ಹೊರಗೆಳೆಯುತ್ತೇನೆ. ಫ್ರೆಂಡ್ಸ್, ಪೈಲ್ವಾನ್ ಮೂಲಿಕೆಯನ್ನು ತೆಗೆದುಕೊಂಡು ಅರಮನೆಗೆ ಹೊರಟನು. ಇಲ್ಲಿ ಪೈಲ್ವಾನ್ ಹೆಂಡತಿ ಮೂವರನ್ನು ಬಿಡುಗಡೆ ಮಾಡಿದಳು. ಫ್ರೆಂಡ್ಸ್, ಆ ಮೂವರ ರೂಪವನ್ನು ನೋಡಿದವರು ಭಿಕ್ಷುಕರು ಅಥವಾ ಹುಚ್ಚರು ಎಂದು ಭಾವಿಸುತ್ತಿದ್ದರು. ಹೇಗೋ ರಾಜನು ತನ್ನ ಮಂತ್ರಿ ಮತ್ತು ಸೇನಾಧಿಪತಿಯೊಂದಿಗೆ ರಹಸ್ಯ ಮಾರ್ಗದಲ್ಲಿ ಅರಮನೆಯನ್ನು ತಲುಪಿದನು. ರಾಜನು ಅರಮನೆಯೊಳಗೆ ಬಂದು ಕೂಗಿದನು. ರಾಣಿಯು ತನ್ನ ಕೋಣೆಯಿಂದ ಹೊರಗೆ ಬಂದು ರಾಜನನ್ನು ನೋಡಿ ತುಂಬಾ ಭಯಪಟ್ಟಳು. ಏಕೆಂದರೆ ರಾಜನ ರೂಪ ವಿಚಿತ್ರವಾಗಿತ್ತು. ಆಗ ಆಕೆ ಯೋಚನೆ ಮಾಡುತ್ತಾಳೆ, ಯಾರೋ ಹುಚ್ಚ ಅಥವಾ ಕಳ್ಳ ಅರಮನೆಗೆ ಬಂದಿದ್ದಾನೆ ಎಂದು ರಾಣಿ ಜೋರಾಗಿ ಕೂಗುವುದಕ್ಕೆ ಶುರು ಮಾಡುತ್ತಾಳೆ. ರಾಣಿಯ ಕೂಗು ಕೇಳಿ ಸೇವಕರು, ದಾಸರು, ಸೈನಿಕರು ಒಟ್ಟುಗೂಡಿದರು. ಎಲ್ಲರೂ ಸೇರಿ ರಾಜನನ್ನು ಬಹಳವಾಗಿ ಥಳಿಸಿದರು. ಆಗ ಅಲ್ಲಿದ್ದವರೆಲ್ಲರೂ ಒಡೆಯಿರಿ, ಯಾವುದೋ ಕಳ್ಳ ಅರಮನೆಯೊಳಗೆ ಬಂದಿದ್ದಾನೆ ಎಂದು ಜೋರಾಗಿ ಕೂಗುತ್ತಿದ್ದಾರೆ. ಫ್ರೆಂಡ್ಸ್, ರಾಜನು ಕೂಗಾಡುತ್ತಾ, ನನ್ನನ್ನು ಒಡೆಯಬೇಡಿ, ನಾನು ರಾಜ. ಆದರೆ ಯಾರು ಕೇಳಲಿಲ್ಲ. ಒಡೆದ ನಂತರ ರಾಜನ ಧ್ವನಿಯನ್ನು ರಾಣಿ ಗುರುತಿಸಿದಳು. ಆಗ ರಾಣಿ, ನೀವು ರಾಜರಾಗಿದ್ದರೆ ನಿಮಗೇನಾಯಿತು, ಈ ರೂಪವೇನು? ಆಗ ರಾಜ, ಮೊದಲು ಶಾಂತವಾಗಿರು, ನನ್ನನ್ನು ಕೋಣೆಗೆ ಕರೆದುಕೊಂಡು ಹೋಗು, ನನ್ನ ಸ್ನಾನಕ್ಕೆ ವ್ಯವಸ್ಥೆ ಮಾಡು. ಫ್ರೆಂಡ್ಸ್, ಸ್ನಾನ ಮಾಡಿದ ನಂತರ ರಾಜನು ಊಟ ಮಾಡಿದನು. ಸುಖವಾಗಿ ಅರಮನೆಯಲ್ಲಿ ಮಲಗಿದನು. ಬೆಳಿಗ್ಗೆ ಬಟ್ಟೆಗಳನ್ನು ಧರಿಸಿ ದರ್ಬಾರಿನಲ್ಲಿ ಕುಳಿತುಕೊಂಡನು. ಬೆಳಿಗ್ಗೆ ಆದಾಗ ಪೈಲ್ವಾನ್ ಎದ್ದನು. ಮೂಲಿಕೆಯನ್ನು ತೆಗೆದುಕೊಂಡು ರಾಜನ ದರ್ಬಾರಿಗೆ ಹೋದನು. ಫ್ರೆಂಡ್ಸ್, ಪೈಲ್ವಾನ್ ಸಂತೋಷದಿಂದ ಮೂಲಿಕೆಯನ್ನು ರಾಜನಿಗೆ ಕೊಡುತ್ತಿದ್ದನು. ಸಮಸ್ತ ದರ್ಬಾರ್ ಆ ಮೂಲಿಕೆಯನ್ನು ನೋಡಿ ಆಶ್ಚರ್ಯಗೊಂಡಿತು. ಎಲ್ಲರೂ ಒಂದು ರೀತಿ ನಗುವುದಕ್ಕೆ ಶುರು ಮಾಡಿದರು. ಆಗ ಒಬ್ಬ ದರ್ಬಾರಿಯು, ರಾಜ, ಇದು ಮೆರಿಸೆ ಮಕ್ಕಡಾಲ, ಅಂದ್ರೆ ಆ ವಿಶೇಷ ಗಿಡಮೂಲಿಕೆನಾ? ಆಗ ರಾಜನು, ಪೈಲ್ವಾನ್, ನಾನು ವಿಶಾಲ ಮೂಲಿಕೆಯನ್ನು ಕೇಳಿದ್ದೆ, ನೀನು ಏನು ತಂದಿದ್ದೀಯಾ? ನಿನ್ನನ್ನು ಈಗ ಗಲ್ಲಿಗೇರಿಸುತ್ತೇನೆ. ಆಗ ಪೈಲ್ವಾನ್, ರಾಜ, ಹೆಚ್ಚು ಮಾತನಾಡಿದರೆ ನಿಮ್ಮ ರಹಸ್ಯಗಳನ್ನೆಲ್ಲ ಹೊರಗಿಡುತ್ತೇನೆ, ನಿಮ್ಮ ರಹಸ್ಯವನ್ನು ಎಲ್ಲರಿಗೂ ಹೇಳುತ್ತೇನೆ. ಪೈಲ್ವಾನ್ನ ಮಾತುಗಳನ್ನು ಕೇಳಿ ರಾಜನು ಅರ್ಥ ಮಾಡಿಕೊಂಡನು. ಅವನಿಗೆ ಎಲ್ಲವೂ ತಿಳಿದಿದೆ ಎಂದು ಅವನಿಗೆ ಸಂಪೂರ್ಣವಾಗಿ ಅರ್ಥವಾಯಿತು. ಅವನು ರಹಸ್ಯವನ್ನು ಹೊರಗೆಡವಿದರೆ ನಾನು ಮುಖ ತೋರಿಸಲು ಸಾಧ್ಯವಿಲ್ಲ. ಫ್ರೆಂಡ್ಸ್, ರಾಜನು ಮೌನವಾಗಿ ಮೂಲಿಕೆಯನ್ನು ತೆಗೆದುಕೊಂಡನು. ಮರುದಿನ ರಾಜ, ಮಂತ್ರಿ, ಸೇನಾಧಿಪತಿ ಚರ್ಚೆ ಮಾಡಿಕೊಂಡರು. ನಾವು ಪೈಲ್ವಾನ್ ಹೆಂಡತಿಯನ್ನು ಕೋರದಿದ್ದರೆ ಈಗಾಗುತ್ತಿರಲಿಲ್ಲ. ಈಗ ಈ ವಿಷಯವನ್ನು ಯಾರಿಗೂ ಹೇಳಲು ಸಾಧ್ಯವಿಲ್ಲ. ಪೈಲ್ವಾನ್ ಹೆಂಡತಿಯೊಂದಿಗೆ ಪ್ರತೀಕಾರ ತೀರಿಸಿಕೊಂಡರು ಈ ವಿಷಯ ರಾಣಿಗಾಗಲಿ ಊರಿಗಾಗಲಿ ತಿಳಿಯುತ್ತದೆ. ಆದ್ದರಿಂದ ಈ ರಹಸ್ಯವನ್ನು ರಹಸ್ಯವಾಗಿ ಇಡಬೇಕು. ಈ ರೀತಿ ಅವರು ಪೈಲ್ವಾನ್ಗೆ ಏನನ್ನು ಹೇಳಲಿಲ್ಲ. ಪೈಲ್ವಾನ್ ಸಂತೋಷದಿಂದ ರಾಜನ ಬಳಿ ಕೆಲಸ ಮಾಡುತ್ತಾ ತನ್ನ ಜೀವನವನ್ನು ಸಾಗಿಸುತ್ತಿದ್ದಾನೆ. ಫ್ರೆಂಡ್ಸ್, ಶಿವನು ನಂದಿಯೊಂದಿಗೆ ಈ ರೀತಿಯಾಗಿ ಹೇಳುತ್ತಾರೆ. nandi, ಈ ಕಥೆಯ ಉದ್ದೇಶ ಏನೆಂದರೆ ಮನುಷ್ಯರು ಇತರರ ಸ್ತ್ರೀ ಮತ್ತು ಧನದ ಹಿಂದೆ ಬೀಳಬಾರದು. ಇಲ್ಲದಿದ್ದರೆ ರಾಜ, ಮಂತ್ರಿ ಮತ್ತು ಸೇನಾಧಿಪತಿಯಂತೆ ಆಗುತ್ತದೆ. nandi, ನಿನ್ನ ಸಂದೇಹ ಏನೆಂದರೆ ನಾವು ಯಾವ ನಾಲ್ಕು ಜನರ ಮೇಲೆ ನಂಬಿಕೆ ಇಡಬಾರದು ಎಂಬುದು. ಕೇಳು nandi, ಮೂವರ ಕಥೆಯಲ್ಲಿ ತಿಳಿದುಕೊಂಡೇ ಈಗ ನಾಲ್ಕನೆಯದನ್ನು ಹೇಳುತ್ತೇನೆ. ಮನುಷ್ಯರ ಮುಂದೆ ಮಧುರವಾಗಿ ಮಾತನಾಡುವವರು, ನಿನ್ನ ತಪ್ಪನ್ನು ಸರಿ ಎಂದು ಹೇಳುವವರು, ಅಂತವರ ಮೇಲೆ ಜೀವನದಲ್ಲಿ ನಂಬಿಕೆ ಇಡಬೇಡ, ಇಲ್ಲದಿದ್ದರೆ ಮೋಸ ಹೋಗುತ್ತೀಯ. ಆದ್ದರಿಂದ ಅಂತವರನ್ನು ಮನೆಗೆ ಕರೆಯಬೇಡ. ಫ್ರೆಂಡ್ಸ್, ಕಾಮ, ಕ್ರೋಧ, ಲೋಭಗಳು ಇರುವವರು, ಧರ್ಮ ತಿಳಿಯದವರು, ಮನಸ್ಸಿನಲ್ಲಿ ಮೋಸ ಇರುವವರು, ದೇವರನ್ನು ಕಂಡರೆ ಭಯ ಇಲ್ಲದವರು, ಹಿಂಸಾತ್ಮಕ ಸ್ವಭಾವದವರು, ಇತರರ ಸ್ತ್ರೀ ಮತ್ತು ಧನವನ್ನು ನೋಡಿ ಕೆಟ್ಟ ಯೋಚನೆ ಮಾಡುವವರು, ಅಂತ ಮನುಷ್ಯರು ಜೀವನದಲ್ಲಿ ಯಾವಾಗಲೂ ದುಃಖಗಳನ್ನು ಅನುಭವಿಸುತ್ತಾರೆ. ಆದ್ದರಿಂದ ಫ್ರೆಂಡ್ಸ್, ನೀವೆಲ್ಲರೂ ಧರ್ಮ ಮಾರ್ಗದಲ್ಲಿ ನಡೆಯಿರಿ. ಎಂದಿಗೂ ಇತರರ ಸ್ತ್ರೀ ಮತ್ತು ಧನದ ಹಿಂದೆ ಬೀಳಬೇಡಿ. ಇಲ್ಲದಿದ್ದರೆ ಅನಗತ್ಯ ಮುಸೀಬತ್ತಿನಲ್ಲಿ ನೀವು ಸಹ ಬೀಳುತ್ತೀರಿ. ಫ್ರೆಂಡ್ಸ್, ಈ ಸ್ಟೋರಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ನೀಡುವುದನ್ನು ಮರೆಯಬೇಡಿ. ಜೈ ಶ್ರೀಕೃಷ್ಣ ವಾಸುದೇವ. ಧನ್ಯವಾದಗಳು.